ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವು ನೋಡ್ತಾ ಇದ್ದೀರಾ, ಆಗಲೇ ಗೊತ್ತಾಗಿರುತ್ತೆ, ನಾವು ಹೋಗಿದ್ದಂಥದ್ದು ಶಿರಡಿಗೆ. 35ರಿಂದ 40 ಜನದೊಂದು ಗ್ರೂಪು ಹೋಗಿದ್ದಂಥದ್ದು. ನಾನು ತುಂಬ ದಿನಗಳಿಂದ ಹೋಗಬೇಕು ಅಂತಿದ್ದಂಥ ಪ್ರಮುಖವಾದಂಥ ಒಂದು ಯಾತ್ರಾ ಸ್ಥಳ ಶಿರಡಿ. ನಾನು ಬೇರೆ ಈಗ ತಿರುಪತಿ, ಧರ್ಮಸ್ಥಳ, ಸುಬ್ರಹ್ಮಣ್ಯಕ್ಕೂ ಹೋಗಬೇಕು. ಯಾಕೆಂದರೆ ಮನೆ ದೇವರು, ನಮ್ಮ ಮನೆಯವ್ರ ದೇವರು ತಿರುಪತಿ, ನನಗೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ ಅಂತಂದರೆ ಪ್ರತಿ ವರ್ಷ ಹೋಗ್ತಿದ್ದಂಥ ಪ್ರತೀತಿ. ಆದ್ದರಿಂದ ನಾನು ಅವೆರಡು ಕಡೆಗೆ ಹೋಗಬೇಕು. ಆದರೆ ಎಲ್ಲದಕ್ಕಿಂತ ಮುಂಚೆ ಶಿರಡಿಗೆ ಹೋಗಿ ಶಿರಡಿ saibaba ನ ಸನ್ನಿಧಿಲಿ ನನ್ನ ಒಂದು ಹರಕೆ ಬೇಡಿಕೆ ಅದನ್ನು ಇಟ್ಕೊಂಡು ನಾನು ಪೂಜೆ ಮಾಡಿದ್ದೆ. 9 ವಾರ 9 ನಾಣ್ಯನ ಇಟ್ಟು ಅದು ಈಡೇರ್ತು. ಅದಕ್ಕೋಸ್ಕರ ನಾನು ಮುಂಚೆಯಿಂದ ಶಿರಡಿಗೆ ಹೋಗಬೇಕು ಅಂತಿದ್ದೆ. ಆದರೆ ಇದೊಂಥರ ಮಿರಾಕಲ್ ಅಂತಾರಲ್ಲ, ಆ ಥರ ನಾನು ಅದು ನಂಬಿಕೆ ಭಕ್ತಿಯಿಂದ ಮಾಡಿದ್ರೆ ನಮಗದು ಜೀವನದಲ್ಲಿ ಬೇಕು ಅಂತ ಭಗವಂತಂಗೆ ಅನಿಸಿದ್ರೆ ನಾವು ತುಂಬ ನಮ್ಮ ಪರಿಸ್ಥಿತಿ ಅಸಹನೀಯವಾಗಿದೆ, ಅದು ನಮಗೆ ಬೇಕೇ ಬೇಕು ಅಂತ ನಾವು ಬೇಡ್ಕೊಂಡ್ರೆ ಭಗವಂತಂಗೂ ಹೌದು ಇದರಲ್ಲಿ ನಿಜ ಇದೆ ಅಂತ ಅನಿಸಿದ್ರೆ ಖಂಡಿತ 100% ಕೊಡ್ತಾನೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ನೋಡಿ, ಶಿರಡಿ ಬಾಬನ ದರ್ಶನ ಮಾಡ್ಕೊಳ್ಳಿ. ಇದು ನೀವು ಒಳಗಡೆಗೆ ಇದಕ್ಕೆ ಇದಿಲ್ಲ, ಮೊಬೈಲು ಅಲೋ ಇಲ್ಲ, ಆದ್ದರಿಂದ ನಾನು ತೊಗೊಂಡೋಗಿರಲಿಲ್ಲ. ಇಲ್ಲಿ ನೀವು ನೋಡೋದಕ್ಕಿಂತ, ನಾವು ಮಾಮೂಲಿ ಎಲ್ಲ ಕಡೆ ನೋಡೋದಕ್ಕಿಂತ saibaba ನ ಶಿರಡಿಲಿ ಹೋಗಿ ದೇವಸ್ಥಾನದಲ್ಲಿ ನೋಡಿದ್ರೆ ನಿಜವಾಗ್ಲೂ ಸ್ವರ್ಗ ಕಣ್ರಿ, ಸ್ವರ್ಗನೇ ಅಲ್ಲಿ ಕಾಣಿಸುತ್ತೆ ನಮಗೆ. ಆ ಭಗವಂತನ ದರ್ಶನ ಮಾಡ್ತಾಯಿದ್ರೆ ಸಿಗುವಂಥ ನೆಮ್ಮದಿ ನೋಡಿ, ಗಂಟೆ ಹೊಡಿತಾ ಇದೆ, ಯಾರೋ ಪೂಜೆ ಮಾಡ್ತಾ ಇದ್ದಾರೆ. ನಮಗೆ ಭಗವಂತನ ಹತ್ರ ಏನಾದರೂ ನಿಜವಾಗ್ಲೂ ನಮ್ಮ ಮನಸ್ಸಲ್ಲಿ ತುಂಬ ನೋವಿದ್ರೆ, ತುಂಬ ಸಂಕಟ ಅನುಭವಿಸಿದ್ರೆ, ತುಂಬ ಅವಮಾನ ಅನುಭವಿಸಿದ್ರೆ, ನಾವು ತಾನಾಗಿ ತಾನೇ ಮನಸ್ಸನ್ನು ತುಂಬ ದುಃಖ ತುಂಬಿಕೊಂಡು ಭಗವಂತನ ಮುಂದೆ ಕಣ್ಣೀರು ಖಂಡಿತ ಬರುತ್ತೆ ರೀ, ಖಂಡಿತ ಬರುತ್ತೆ. ನಾನು ಅರ್ಧ ಗಂಟೆ ನಮಗೆ ನಿಂತ್ಕೊಂಡು ದೇವ್ರ ದರ್ಶನ ಮಾಡೋಕ್ಕೆ ಅವಕಾಶ ಸಿಕ್ತು. ಬೆಳಗಿನ ಆರತಿ 6:15 ಆ ದರ್ಶನ ನೋಡುವಂಥ ಸೌಭಾಗ್ಯ ನಮಗೆ ಸಿಕ್ತು. ನೋಡಿ, ಇದೆಲ್ಲ ಸುತ್ತಮುತ್ತ ಅಲ್ಲಿ ಶಿರಡಿಲಿ ನಾನು ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ದೇವಸ್ಥಾನದ ಪ್ರಾಂಗಣದಲ್ಲಿ ಎಲ್ಲೂ ವೀಡಿಯೋ ಅಲೋ ಇಲ್ಲ. ಅಲ್ಲಿ ಒಳಗಡೆ ಮ್ಯೂಸಿಯಂ ಇದೆ, saibaba ಉಪಯೋಗಿಸ್ತಿದ್ದು ಮಲಗ್ತಿದ್ದಂಥ ಹಾಸಿಗೆ, ಮತ್ತು saibaba ಅವ್ರನ್ನ ಊಟ ಮಾಡ್ತಿದ್ದಂಥ ಒಂದಷ್ಟು ಅಡುಗೆ ಮಾಡ್ತಿದ್ದಂಥ ಪದಾರ್ಥಗಳು, ಸಾಮಾನುಗಳು, ಮತ್ತು ಅವ್ರದ್ದು ಚಪ್ಪಲಿ, ಮತ್ತು ಅವ್ರು ಹಾಕ್ತಿದ್ದಂಥ ಚಪ್ಪಲಿ, ಮತ್ತು ಈ ಥರದ್ದು ಒಂದಷ್ಟು saibaba ಉಪಯೋಗಿಸ್ತಿದ್ದಂಥ ವಸ್ತುಗಳು, saibaba ನೀರು ಸೇದಿ ತೊಗೊಂಡೋಗ್ತಿದ್ದಂಥ ಬಾವಿ ಎಲ್ಲ ಕ್ಲೀನಾಗಿ ಪ್ರಿಸರ್ವ್ ಮಾಡಿದ್ದಾರೆ. ಅಷ್ಟು ನೀಟಾಗಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಬೇರೆ ದೇವಸ್ಥಾನಗಳಿಗೆಲ್ಲ ಹೋದರೆ ನೂಕೋದು, ತಳ್ಳೋದು ಈ ಥರ ಅಂತೂ ಇತ್ತೀಚೆಗೆ ಜಾಸ್ತಿನೇ ಆಗ್ಬಿಟ್ಟಿದೆ. ಅಲ್ಲಲ್ಲೇ ದುಡ್ಡು ಕೇಳೋದು ಅವೆಲ್ಲ. ನಿಜವಾಗ್ಲೂ ಶಿರಡಿ ಬಾಬನ ದೇವಸ್ಥಾನಕ್ಕೆ ಹೋದರೆ ಅದು ಯಾವುದೂ ಇಲ್ಲ ರೀ, ಅದು ಯಾವುದೂ ಇಲ್ಲ.
ನೆಮ್ಮದಿಯಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ಎಲ್ಲೂ ನೂಕು ನುಗ್ಲಿಲ್ಲ, ಎಲ್ಲೂ ತಳ್ಳಾಟ ಇಲ್ಲ, ಯಾರು ದಬ್ಬಲ್ಲ ನೂಕಲ್ಲ, ಮುಂದೆ ಹೋಗಿ ಬೇಗ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ ಹೊರತು ಆ ಥರದ್ದು ಯಾವುದೂ ಇಲ್ಲ. ಸುತ್ತಮುತ್ತ ನಾನು ಎಲ್ಲಿ saibaba ಂದು ಫೋಟೋಗಳು ಸಿಕ್ತು ನನಗೆ ಶಿರಡಿಲಿ, ಅದನ್ನು ಮಾತ್ರ ನಾನು ತೊಗೊಂಡಿದ್ದೆ, ಅಟ್ಲೀಸ್ಟ್ ಅದಾದರೂ ಇರಲಿ ಅಂತ. ಆದರೆ ನೀವು ಖಂಡಿತ ಒಂದು ಸರಿ ಜೀವನದಲ್ಲಿ ಶಿರಡಿಗೆ ಹೋಗಲೇಬೇಕು. ನಾವು ಹೋಗಿದ್ದಂಥ ಒಂದು ಇದರಲ್ಲಿ ಪ್ಯಾಕೇಜಲ್ಲಿ ಇದೆಲ್ಲ ಇತ್ತು, ತ್ರಯಂಬಕೇಶ್ವರ, ಶನಿ ಮಹಾತ್ಮ ದೇವಸ್ಥಾನ, ಮಹಾಲಕ್ಷ್ಮಿ ದೇವಸ್ಥಾನ ಎಲ್ಲ. ಅದೆಲ್ಲ ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ನಾವು ಅದೆಲ್ಲ ನೋಡ್ಕೊಂಡು ಶಿರಡಿಗೆ ಹೋಗಿದ್ದಂಥದ್ದು ಲಾಸ್ಟಲ್ಲಿ. ಆದರೆ ನನ್ನ ಪ್ರಯಾರಿಟಿ ಶಿರಡಿ ಒಂದೇ ಆಗಿತ್ತು. ಶಿರಡಿ ನನಗೆ ಗೊತ್ತಾಗಲಿಲ್ಲ, ಶಿರಡಿ ಒಂದೇ ಬೆಳಗ್ಗೆ ಹೋಗಿ ಬರೋದಾಗಿದ್ದರೆ ನಾನು ಅದನ್ನೇ ನೋಡ್ಕೋತಾ ಹೋಗ್ಬಿಟ್ಟು ಬರ್ತಾಯಿದ್ದೆ. ಆದರೆ ನನಗೆ ಈಗಲೂ ಏನಿಲ್ಲ, ಎಲ್ಲ ದೇವ್ರ ದರ್ಶನಗಳು ಚೆನ್ನಾಗೇ ಆಯಿತು. ಸಿದ್ಧಿವಿನಾಯಕ ಬಾಂಬೆದು ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ನಾನು ಹೇಳ್ತಾ ಇದ್ದೀನಿ ನೋಡಿ, ನೀವೇನಾದರೂ ತುಂಬ ಅವಮಾನ ಹಿಂಸೆ ಅನುಭವಿಸ್ತಿದ್ರೆ, ಅಂದರೆ ಸುಮ್ಮನೆ ಅಲ್ಲ, ಇನ್ನೊಬ್ಬರು ಕೆಟ್ಟದನ್ನು ಬಯಸಲ್ಲ, ನಮ್ಮ ಜೀವನದಲ್ಲಿ ಏನಾದರೂ ನಮಗೆ ಕಷ್ಟ ಅವಮಾನ ಹಿಂಸೆ ಅನುಭವಿಸ್ತಾ ಇದ್ದೀವಿ, ಅದರಲ್ಲಿ ನಿಜ ಇದೆ ಸತ್ಯ ಇದೆ ಅಂತ ಭಗವಂತಂಗೆ ಅನ್ಸಿದ್ರೆ ಖಂಡಿತ ಉತ್ತರ ಕೊಡ್ತಾನೆ. ನೀವು ಅದೇ ಥರ ಸ್ಥಿತಿಲಿದ್ದರೆ ನಾನು ಆ saibaba ನ ಪೂಜೆ ಯಾವ ರೀತಿ ಮಾಡ್ಬೋದು, ಅದಕ್ಕೇನೂ ಕಷ್ಟಪಡೋಂಗಿಲ್ಲ, ಏನೂ ವ್ರತ ನಿಯಮ ಪಾಲಿಸೋಂಗಿಲ್ಲ, ಸಿಂಪಲ್ ವಿಧಾನದಲ್ಲಿ ಯಾವ ರೀತಿ ಪೂಜೆ ಮಾಡಿದ್ರೆ ಭಗವಂತ ನಮ್ಗೆ ಒಲಿತಾನೆ ಅನ್ನೋದನ್ನು ನಾನು ಹಿಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಕೂಡ ಒಂಬತ್ತು ವಾರ ಅದನ್ನು ಮಾಡಿದ್ದೀನಿ. ಅದನ್ನು ಮಾಡಿ ನಿಮಗೂ ಪ್ರತಿಫಲ ಖಂಡಿತ ಸಿಕ್ಕುತ್ತೆ. ನಿಮ್ಮ ಬೇಡಿಕೆಯಲ್ಲಿ ಸತ್ಯ ಇದ್ದರೆ, ನಂಬಿಕೆ ಇದ್ದರೆ ಅದನ್ನು ನೀವು ಮಾಡಿ ಶಿರಡಿಗೆ ಒಂದ್ಸರಿ ಹೋಗ್ಬಿಟ್ಟು ಬನ್ನಿರಿ. ನಿಜವಾಗ್ಲೂ ಶಿರಡಿಲಿ ಹೋಗಿ ಅದು ಪರಮಾತ್ಮನ ದರ್ಶನ ಮಾಡಿದ್ರೆ ಏನು, ನಾನು ಹೇಳಿದ್ನಲ್ಲ, ನಮಗೆ ಸ್ವರ್ಗ ಹೆಂಗಿದೆಯೋ ಗೊತ್ತಿಲ್ಲ, ಇದೇ ಅಪ್ಪ ಸ್ವರ್ಗ ಹಿಂಗೆ ಇರುತ್ತೆ ಅಂತ ಅನ್ಸೋದಂತೂ ಗ್ಯಾರಂಟಿ. ಸುಮಾರು ಜನ ಹೋಗೋಕ್ಕೂ ಮುಂಚೆ ಹೇಳಿದರು, ಅಲ್ಲಿ ಆ ಪೂಜೆ ಮಾಡಿಸಿ ಈ ಪೂಜೆ ಮಾಡಿಸಿ ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿ ಸುತ್ತಮುತ್ತ ಇರೋರೆಲ್ಲ ಏನೇನೋ ಒಂದು ಸ್ವಲ್ಪ ಹುಷಾರಾಗಿ ಹೋಗ್ಬೇಕು ಹಂಗೆ ಹಿಂಗೆ ಅಂತ. ಅದ್ಯಾವ ಪುಣ್ಯಾತ್ಮರು ಆ ಥರ ಎಲ್ಲ ಮಾತಾಡ್ತಾರೋ ನನಗಂತೂ ಗೊತ್ತಿಲ್ಲ, ಅಥವಾ ಅವ್ರಿಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯೋ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ನಾನು ನೋಡಿದಂಥ ಯಾತ್ರಾ ಸ್ಥಳಗಳಲ್ಲಿ ದೇವಸ್ಥಾನಕ್ಕೆ ಪೀಸ್ಫುಲ್ಲಾಗಿ ಹೋಗ್ಬಿಟ್ಟು ನೂಕು ನುಗ್ಲಿಲ್ದೆ ಆ ದರ್ಶನ ಮಾಡಿಕೊಂಡು, ಈಗ ಎಲ್ಲ ಕಡೆನೂ ಹಿಂಗೆ ನೂಗ್ತಾ ಇರ್ತಾರೆ, ದಬ್ತಾ ಇರ್ತಾರೆ, ಅದೆಲ್ಲ ಇಲ್ಲದೆ ಶಾಂತವಾಗಿ ದೇವಸ್ಥಾನನ ಶಾಂತ ಸ್ವರೂಪದಲ್ಲಿರೋ ಭಗವಂತನ saibaba ನ್ನ ನೋಡ್ಕೊಂಬರೋಕ್ಕೆ ಶಿರಡಿಗೆ ಖಂಡಿತ ಹೋಗ್ಬೇಕು ನೀವು. ಯಾವುದೋ ಯಾರೋ ಏನೋ ಹೇಳ್ತಾರೆ ಅಂತ ಖಂಡಿತ ಕೇಳಬೇಡಿ. ನನ್ನ ಪ್ರಕಾರ ನಾನು ಹೇಳ್ತೀನಿ, ನೀವು ಹೋದಾಗ ನಿಮಗೇ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ ಥರ ಹೇಳ್ತಿರ್ತಾರಲ್ಲ, ಅವ್ರಿಗೆ ಯಾಕೆ ಆ ಥರ ಎಕ್ಸ್ಪೀರಿಯನ್ಸ್ ಆಯಿತೋ ನನಗಂತೂ ಗೊತ್ತಿಲ್ಲ. ನಮಗಂತೂ ಒಂದು ಹುಲ್ಕಡ್ಡಿಯಷ್ಟು ಆ ಥರ ಎಕ್ಸ್ಪೀರಿಯನ್ಸ್ ಆಗಲಿಲ್ಲ. ಮನಸ್ಸು ಸ್ವಚ್ಛವಾಗಿದ್ದರೆ ಭಗವಂತ ಎಲ್ಲನೂ ಒಳ್ಳೆಯದನ್ನೇ ಮಾಡ್ತಾನೆ ಕೆಲವೊಂದು ಸರಿ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತ ನಾನು ಅನ್ಕೋತೀನಿ. ನನಗೆ ಇನ್ನೂ ಒಂದು ಸರಿ ಬಂದ ಮೇಲೆ ಮಾಮೂಲಿ ನನಗೆ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಅದು ತೊಂದರೆ ಆಯಿತು. ಬಂದ ಮೇಲೆ ಬರೋ ತನಕ ಅಷ್ಟು ಬಿಸಿಲಲ್ಲೂ ಕೂಡ ನಾವು ಇಷ್ಟೆಲ್ಲ ದೇವಸ್ಥಾನಗಳು ನೋಡ್ಕೊಂಡು ಶಿರಡಿಗೆ ಹೋಗಿದ್ದಂಥದ್ದು. ಏನು ಒಂದು ಚೂರು ಅಲ್ಲಿ ನಮಗೆ ಇಷ್ಟು ದೂರದಿಂದ ಬಂದಿದ್ದೀವಿ, ಒಂದಿನ ನಿನ್ನೆ ಎಲ್ಲ ಬಿಸಿಲಲ್ಲೆಲ್ಲ ಓಡಾಡಿದ್ದೀವಿ, ಸಾಕಾಯ್ತಪ್ಪ ಅನ್ನೋ ಮನಸ್ಥಿತಿನೇ ಬರಲಿಲ್ಲ. ನಿಜವಾಗ್ಲೂ ಅಷ್ಟು ಉಲ್ಲಾಸ ಆಯಿತು ಮನಸ್ಸಿಗೆ.
ನಾನು ಖಂಡಿತ ಸದ್ಯದಲ್ಲೇ ಇನ್ನೊಂದು ಸರಿ ಬರೀ ಶಿರಡಿಗೆ ಹೋಗಿ ಒಂದು ದಿವಸ ಅಲ್ಲೇ ಇದ್ದು 2 ದಿವಸ ಶಿರಡಿ ಎಲ್ಲ ಓಡಾಡ್ಕೊಂಡು ಬರಬೇಕು ಅನ್ನೋದೊಂದು ಮನಸ್ಸಿಗೆ ಬಂದ್ಬಿಟ್ಟಿದೆ. ಖಂಡಿತ ಹೋಗ್ತೀನಿ. ಹಂಗೆ ಹೋದಾಗ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ನೀವು ನೋಡ್ತಿರೋರು ಯಾರಾದರೂ ತುಂಬ ಕಷ್ಟ, ಅದೇ ನಾನು ಹೇಳಿದ್ನಲ್ಲ, ಪದೇ ಪದೇ ಹೇಳ್ತಾ ಇರ್ತೀನಿ, ತುಂಬ ನೊಂದಿರ್ತೀರ ಅಂದರೆ ಅದು ನಾವೇ ಒಂದೊಂದು ಸರಿ ಕಷ್ಟನ ಮೈ ಮೇಲೆ ಹೇಳ್ಕೊಂಡು ನಾವೇ ಕಷ್ಟ ಅನುಭವಿಸ್ತಿರ್ತೀವಲ್ವ, ಆ ಥರದವ್ರಿಗಲ್ಲ. ಕೆಲವೊಬ್ರು ಇರ್ತಾರೆ ರೀ, ಅವ್ರೇನು ಅಂತಂದರೆ ಈಗ ಉದಾಹರಣೆಗೆ ನಮ್ಮ ಕಣ್ಣು ಇಡೀ ಜಗತ್ತು ನೋಡ್ತಿರ್ತೀವಿ, ಇಡೀ ಜಗತ್ತನ್ನ ನಾವು ತಪ್ಪು ಸರಿನ ಅಳತೆ ಮಾಡಿ, ತಪ್ಪು ಸರಿನ ಅಳತೆ ಮಾಡಲ್ಲ, ಬರೀ ತಪ್ಪುಗಳನ್ನೇ ಹುಡುಕಿ ಅವ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಆದರೆ ನಮ್ಮ ಕಣ್ಣೊಳಗೆ ಬಿದ್ದಿರೋಂಥ ಒಂದು ಸಣ್ಣ ಧೂಳಿನ ಕಣ ಕೂಡ ನಮ್ಗೆ ನೋಡೋಕ್ಕಾಗಲ್ಲ. ಆದರೆ ಬೇರೆಯವ್ರು ಏನು ಒಂದು ಸಣ್ಣದು ಒಂದು ಹುಲ್ಕಡ್ಡಿಯಷ್ಟು, ಒಂದು ಮರಳಿನಷ್ಟು, ಒಂದು ಇರುವೆಯಷ್ಟು ತಪ್ಪು ಇದ್ದರೂ ಅದನ್ನ ಹುಡುಕಿ ತೆಗೆಯುವಷ್ಟು ನಮ್ಗೆ ಜಾಣ್ತನ, ಅದೇನೋ ಓವರ್ ಜಾಣ್ತನ ಕೆಲವರಲ್ಲಿ ಇರುತ್ತೆ. ಅದಕ್ಕೆ ಬೇರೆಯವ್ರ ಮನುಷ್ಯ ಹಂಗೆ ಅಲ್ವಾ, ಬೇರೆಯವ್ರ ತಪ್ಪನ್ನ ಗುರುತಿಸಿ ತನ್ನೊಳಗಿರೋ ತಪ್ಪನ್ನ ಗುರ್ತಿಸ್ಕೊಳ್ಳೋದಿಲ್ಲ. ಅದು ಬೇಕು ಅಂತನೋ ಅಥವಾ ಏನು ಅಂತ ಅದು ಗೊತ್ತಿಲ್ಲ, ಆ ಥರ ಕೆಲವ್ರು ಜನ ಇರ್ತಾರೆ. ಹಂಗೆ ಈ ನಮ್ಮ ಬೇಡಿಕೆಲಿ ಬೇರೆ ನಾವು ಯೋಚನೆ ಮಾಡ್ತಿರೋದೇ ಸರಿ, ನಾವು ನೋಡ್ತಿರೋ ದೃಷ್ಟಿನೇ ಸರಿ, ಅವರು ಎಲ್ಲ ರೀತಿಲೂ ಅವರು ಸುಖವಾಗಿದ್ಬಿಟ್ಟಿದ್ದಾರೆ, ಎಲ್ಲ ರೀತಿಲೂ ಅವ್ರು ಚೆನ್ನಾಗಿದ್ಬಿಟ್ಟಿದ್ದಾರೆ, ನಮಗೆ ಮಾತ್ರ ಕಷ್ಟ, ನಮಗೆ ಮಾತ್ರ ಹಿಂಸೆ ಅಂತ ಕೆಲವೊಬ್ರು ಯೋಚನೆ ಮಾಡ್ತಾ ಇರ್ತಾರೆ. ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ ಎದುರಿಗಿರೋರ್ನ. ಅವ್ರಿಗೆ ಅವ್ರ ಕಣ್ಗೆ ಒಳ್ಳೇದು ಅನ್ಸ್ಬಿಟ್ಟಿರುತ್ತೆ ಅಲ್ವಾ, ಅವ್ರು ಚೆನ್ನಾಗಿದ್ದಾರೆ ಅಂತ ಅನ್ನಿಸ್ಬಿಟ್ಟಿರ್ತಾರೆ. ಸುಮ್ಮನೆ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಶಾಪಗಳು ಹಾಕೋದು, ನಾಲ್ಕು ಜನದ ಹತ್ರ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಈ ಥರದ್ದನ್ನೆಲ್ಲ ರೂಢಿ ಮಾಡ್ಕೊಂಡಿರ್ತಾರೆ. ಅದು ಅವ್ರ ಬದುಕನ್ನ ಇನ್ನಷ್ಟು ಹಾಳು ಮಾಡುತ್ತೆ ಹೊರತು ಒಳ್ಳೇದಂತೂ ಆಗಲ್ಲ. ಇದನ್ನ ಖಂಡಿತ ನಾನು ಘಂಟಾಘೋಷವಾಗಿ ಹೇಳ್ಬಲ್ಲೆ. ಬೇಕಾದ್ರೆ ಅವ್ರಿಗೆ ಅನುಭವನೂ ಆಗಿರುತ್ತೆ, ಅನುಭವನೂ ಆಗ್ತಾ ಇರುತ್ತೆ. ಅದು ಅವ್ರೇ ಒಂದು ಸರಿ ಕೂತ್ಕೊಂಡು ಪ್ರಶ್ನೆನ ಮಾಡಿಕೊಂಡ್ರೆ ಉತ್ತರ ಸಿಕ್ಕೇ ಸಿಕ್ಕತ್ತೆ. ಯಾಕೆ ನಾವು ನಮ್ಮ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಟ್ಟು, ನಮ್ಮ ಜೀವನದ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಟ್ಟು ನಾವು ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊತಾ ಇದ್ದೀವಿ, ಬೇರೆಯವರಲ್ಲಿ ತಪ್ಪನ್ನ ಕಂಡುಹಿಡಿತಾ ಇರ್ತೀವಿ, ಬೇರೆಯವ್ರ ಬಗ್ಗೆ ಉಳುಕನ್ನ ಕಂಡುಹಿಡಿತಾ ಇರ್ತೀವಿ. ಅವ್ರು ಏನೋ ಚೆನ್ನಾಗಿ ಇದ್ಬಿಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಅದನ್ನೆಲ್ಲ ಒಂದು ಸರಿ ನಾವೇ ಕೂತ್ಕೊಂಡು ಯೋಚನೆ ಮಾಡಿದಾಗ ಅವ್ರಿಗೆ ನಮ್ಮ ಬಗ್ಗೆ ಗೊತ್ತಿರಲ್ಲ ರೀ. ಕೆಲವೊಬ್ರು ಹೊರನೋಟಕ್ಕೆ ನಗ್ತಾ ನಗ್ತಾ ಚೆನ್ನಾಗಿರ್ತಾರೆ, ಅವರಲ್ಲೇ ಸಾವಿರಾರು ನೋವುಗಳನ್ನ ಉದುಗ್ಸಿಟ್ಕೊಂಡಿರ್ತಾರೆ, ಅವ್ರಿಗೇನು ಗೊತ್ತಿರುತ್ತೆ.
ಮೇಲ್ನೋಟಕ್ಕೆ ಹಂಗಿರ್ತಾರೆ ಕೆಲವರು. ಅದಕ್ಕೆ ಯಾವಾಗಲೂ empty mind is devil mind ಅಂತಾರಲ್ವ, ಅದನ್ನೆಲ್ಲ ಬಿಟ್ಟು ಈ ಥರ ದೇವ್ರ ಸನ್ನಿಧಿಗೆ ಹೋಗೋದು, ದೇವ್ರ ಧ್ಯಾನ ಮಾಡೋದು, ಒಂದಷ್ಟು ಒಳ್ಳೆ ಬುಕ್ಗಳನ್ನ ಓದೋದು, ಈ ಥರ ಮಾಡಿದ್ರೆ ನಾವು ನೆಮ್ಮದಿಯಾಗಿರ್ಬೋದು. ಅದನ್ನು ರೂಢಿ ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲೂ ಒಂದು ಅಲ್ಪ ಸ್ವಲ್ಪ ನೆಮ್ಮದಿ ಸಿಕ್ಕತ್ತೆ ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ನೀವು ಎಷ್ಟು ಜನ ಅಗ್ರಿ ಮಾಡ್ತೀರೋ ಗೊತ್ತಿಲ್ಲ. ಪ್ರೀವಿಯಸ್ ವೀಡಿಯೋ ನೋಡಿ, ಇಷ್ಟ ಆದರೆ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದೆ ಒಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ.